ನಾವು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಕ್ಕಂಥವರು ಜನರು ನಾವೇನು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ತಲೆಬಾಗಿ ಅದನ್ನು ಒಪ್ಕೊಳ್ಳಲಿಕ್ಕೆ ತಯಾರಾಗಿದ್ದೇವೆ ನಾವು ಮಾಡಿದ್ದೇವೆ ಅಂತ ಹೇಳಿದ್ರೆ ನೀವು ರಾಜಕೀಯದಿಂದ ನಿವೃತ್ತಿಯನ್ನು ಪಡ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಮ ವಿರೋಧ ಪಕ್ಷದವರು ನಮ್ಮ ವಿರೋಧ ಪಕ್ಷದವರು ಕರ್ನಾಟಕದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗಿದ್ದಾವೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ ಮೇಲೆ ಕರ್ನಾಟಕ ಸರ್ಕಾರದಲ್ಲಿ ಹಣ ಇಲ್ಲ ಈ ರೀತಿಯಾದಂಥ ಆರೋಪಗಳನ್ನು ಮಾಡಿ ಅಪಪ್ರಚಾರ ಮಾಡ್ತಕ್ಕಂಥದ್ದನ್ನ ತಾವೆಲ್ಲ ಪತ್ರಿಕೆಯಲ್ಲಿ ನೋಡಿದ್ದೀರಿ ಅವರು ಎಲ್ಲೂ ಹೋಗಲ್ಲ ಬರೀ ಸುಳ್ಳು ಆರೋಪಗಳನ್ನು ಮಾಡೋದು ಅಪಪ್ರಚಾರವನ್ನು ಮಾಡೋದು ಬಿಟ್ಟಿ ಪ್ರಚಾರವನ್ನು ಗಿಟ್ಟಿಸ್ಕೊಳ್ತಕ್ಕಂಥದ್ದು ಈ ಕೆಲಸದಲ್ಲಿ ನಿರತರಾಗಿರ್ತಕ್ಕಂಥದ್ದನ್ನ ತಾವೆಲ್ಲ ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಸುಮಾರು ನಾಲ್ಕು ಸಾವಿರದ ನೂರ ಐವತ್ತೇಳು ಕೋಟಿ ನಾಲ್ಕು ಸಾವಿರದ ನೂರ ಐವತ್ತೇಳು ಕೋಟಿ ಶಂಕುಸ್ಥಾಪನೆಗೆ ಖರ್ಚು ಮಾಡ್ತಕ್ಕಂಥ ಹಣ ನಾಲ್ಕು ಸಾವಿರದ ನೂರ ಐವತ್ತೇಳು ಕೋಟಿ ಮತ್ತೆ ಉದ್ಘಾಟನೆ ಆಗ್ತಕ್ಕಂಥ ಹಣ ನಾಲ್ಕು ನೂರ ಒಂದು ಕೋಟಿ ಒಟ್ಟು ನಾಲ್ಕು ಸಾವಿರದ ಐನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳಿಗೆ ಅವ್ರು ಬಂದು ನೋಡಬೇಕು ಇಲ್ಲಿ ವಿರೋಧ ಪಕ್ಷದವರು ನಾನು ಅನೇಕ ಸಾರಿ ಅವರಿಗೆ ಆಹ್ವಾನ ಕೊಟ್ಟಿದ್ದೀನಿ ನೀವು ಎಲ್ಲೋ ಕೂತ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಜನಗಳ ಮುಂದೆ ಹೋಗೋಣ ವೇದಿಕೆ ನೀವೇ ತಯಾರು ಮಾಡಿ ಆ ವೇದಿಕೆಗೆ ನಾನು ಬರ್ತೇನೆ ಇಬ್ರು ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ನಾವು ಕಳೆದ ಎರಡು ವರ್ಷಗಳಲ್ಲಿ ಏನು ಮಾಡಿದ್ದೀವಿ ಹಿಂದೆ ಐದು ವರ್ಷಗಳಲ್ಲಿ ನಾವು ಏನು ಮಾಡಿದ್ದೀವಿ ನೀವು ನಾಲ್ಕು ವರ್ಷದಲ್ಲಿ ಏನ್ ಮಾಡಿದ್ರಿ ಅಂತಕ್ಕಂಥದ್ದನ್ನು ಜನರ ಮುಂದೆ ಇಡೋಣ ಇದನ್ನ ಇಟ್ಟರೆ ಜನ ತೀರ್ಮಾನ ಮಾಡಲಿ ಜನ ತೀರ್ಮಾನ ಮಾಡಲಿ ಸುಮ್ಮನೆ ಕೂತ್ಕೊಂಡು ಪ್ರಚಾರಕ್ಕೋಸ್ಕರ ಸುಳ್ಳು ಆರೋಪಗಳನ್ನು ಮಾಡಿ ಜನರನ್ನು ತಪ್ಪುದಾರಿಗೆ ಎಳೆದು ಜನರಲ್ಲಿ ತಪ್ಪು ಅಭಿಪ್ರಾಯಗಳನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ನೀವು ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತ ಏನಾದ್ರು ಕನಸು ಕಾಣ್ತಾ ಇದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಇಷ್ಟೊಂದು ಜನ ಇಷ್ಟೊಂದು ಜನ ನೀವು ಸೇರಿರೋದೇ ಸಾಕ್ಷಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಶವಂತರಾಯ್ ಗೌಡ ಶಾಸಕರಾಗಿ ಅವರು ಯಾವಾಗಲೂ ಕೂಡ ನಮ್ಮನ್ನು ಭೇಟಿ ಮಾಡಿದಾಗ ಹೇಳ್ತಾರೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡಿಕೊಡಿ ನನಗೆ ಯಾವುದೇ ಅಧಿಕಾರ ಬೇಡ ನನಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆದರೆ ನಮ್ಮ ಜನರ ಅಭಿವೃದ್ಧಿ ಆದರೆ ನಾನು ಶಾಸಕನಾದಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಗೌಡ ಹೇಳ್ತಾರೆ ಇವತ್ತು ರಾಯ್ ಗೌಡರು ಪಟ್ಟಿಯನ್ನು ಮಾಡಿದ್ದಾರೆ ದಯಮಾಡಿ ಇದನ್ನೆಲ್ಲ ಓದ್ಕೋಬೇಕು ನೀವು ನಾನು ಅದಕ್ಕೆ ಯಶವಂತ ರಾಯಗೌಡ ಹೇಳ್ದೆ ನಾನು ಇದನ್ನ ಪ್ರಚಾರ ಮಾಡಬೇಕು ಅಷ್ಟೇ ಅಲ್ಲ ಅಡ್ವರ್ಟೈಸ್ಮೆಂಟ್ ಮೂಲಕ ಕೊಡ ಕೂಡ ಕೊಡಬೇಕು ಎಲ್ಲ ಟಿ ಚಾನಲ್ಗಳಲ್ಲಿ ಎಲ್ಲ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡಿ ಬರೀ ನೀರಾವರಿ ಯೋಜನೆ ಒಂದಕ್ಕೆ ಒಂದಕ್ಕೇನೆ ಮೂರು ಸಾವಿರದ ಮೂರು ಸಾವಿರದ ಐನೂರ ಆರ್ನೂರು ಚಿಲ್ಲರೆ ಕೋಟಿಯನ್ನ ನಾವು ಖರ್ಚು ಮಾಡ್ತಾ ಇದ್ದೀವಿ ಮೂರು ಸಾವಿರದ ಆರ್ನೂರು ಚಿಲ್ಲರೆ ಕೋಟಿಯನ್ನ ನೀರಾವರಿಗೆ ಇಲ್ಲಿ ಖರ್ಚು ಮಾಡ್ತಾ ಇದ್ದೇವೆ ಇದು ಅಭಿವೃದ್ಧಿ ಅಲ್ವಾ ಬಿಜಾಪುರ ಈಗ ನಾವು ಬರಕ ಮುಂಚಿತವಾಗಿ ಇತ್ತೇಂದ್ರೆ ಹೇಳಿ ನೀವೇ ಎಂ ಬಿ ಪಾಟೀಲ್ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ನೀರಾವರಿ ಸಚಿವರಾಗಿದ್ರು ಸಚಿವರಾಗಿದ್ರು ಅವತ್ತು ಎಪ್ಪತ್ತು ಸಾವಿರ ಅಷ್ಟೇ ನೀರಾವರಿ ಆಗಿದ್ದದ್ದು ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಯಾವಾಗಲೂ ಹೇಳ್ತಾ ಇದ್ರು ಬಿಜಾಪುರ ಒಂದು ಬರದ ನಾಡು ಬರದ ನಾಡು ಅಂತ ಹೇಳ್ತಾ ಇದ್ರು ನಾನು ಅನೇಕ ಸಭೆಗಳಲ್ಲಿ ಅವ್ರ ಜೊತೆಯಲ್ಲಿ ಭಾಗಿಯಾಗಿದ್ದೇನೆ ಎಂ ಬಿ ಪಾಟೀಲ್ರು ಭಾಗಿಯಾಗಿದ್ದಾರೆ ಇಲ್ಲಿರ್ತಕ್ಕಂಥ ಅನೇಕ ಜನ ಮಂತ್ರಿಗಳು ಭಾಗಿಯಾಗಿದ್ದಾರೆ ಅವರು ಹೇಳ್ತಾ ಇದ್ದನ್ನ ತಾವೆಲ್ಲ ಕೇಳಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ ಇವತ್ತೇನಾಗಿದೆ ಇವತ್ತು ಬಿಜಾಪುರ ಜಿಲ್ಲೆ ಬಹುತೇಕವಾಗಿ ನೀರಾವರಿ ಆಗಿರ್ತಕ್ಕಂಥ ನೀರಾವರಿ ಪ್ರದೇಶವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇದಕ್ಕೆ ಎಂ ಬಿ ಪಾಟೀಲ್ರು ಗೌಡ ಶಿವಾನಂದ ಇವರೆಲ್ಲರೂ ಕೂಡ ನಮ್ಮ ವಿಠಲ ವಿಠಲ ಇವರೆಲ್ಲರೂ ಕೂಡ ಕಾರಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿದ್ರೆ ಅದು ಆಗಲಾರದು ಅಲ್ವಾ ಹೌದಲ್ವೇನ್ರಿ ನಮ್ಮ ಹತ್ರ ದುಡ್ ನೀವು ಹೇಳಿ ನೀವು ಹೇಳ್ದ ಕೇಳ್ತೀನಿ ನಾನು ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು ನೀವೇನು ಹೇಳ್ತೀರಿ ಹಂಗ ಆ ರೀತಿ ಮಾಡ್ತಕ್ಕಂಥವ್ರು ಇವತ್ತು ಇನ್ನು ಅನೇಕ ಯೋಜನೆಗಳಿದ್ದಾವಲ್ಲ ನೀರಾವರಿ ಯೋಜನೆಗಳು ಆ ಎಲ್ಲ ಯೋಜನೆಗಳನ್ನು ಕೂಡ ನಾವು ಮುಂದುವರಿಸಿ ಅವುಗಳನ್ನು ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಬೀಜಾಪುರ ಜಿಲ್ಲೆಯನ್ನ ಏನು ಬರಡು ಪ್ರದೇಶ ಅಂತ ಕರೀತಾ ಇದ್ರು ಬರಗಾಲದಿಂದ ಕೂಡಿರ್ತಕ್ಕಂಥ ಪ್ರದೇಶ ಅಂತ ಕರೀತಾ ಇದ್ರು ಆ ಪ್ರದೇಶವನ್ನ ಹಸಿರು ಕಾಣ ಎಲ್ಲ ಕಡೆ ಹಸಿರು ಕಾಣ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ಇಂಡಿ ತರಕಾರಿಗಳನ್ನ ಬೆಳೆಯ ಜಾಗ ನಿಂಬೆಹಣ್ಣನ್ನು ಬೆಳೀತಕ್ಕಂಥ ಪ್ರದೇಶ ನಾವೊಂದ್ಸಾರಿ ಬರಗಾಲ ಬಂದಿತ್ತು ಆಗ ಬಂದಿದ್ದೆ ನಾನು ಇಂಡಿ ತಾಲೂಕಿನಲ್ಲಿ ನಿಂಬೆ ಗಿಡಗಳನ್ನೆಲ್ಲ ಕಿತ್ತಾಕ್ತಾ ಇದ್ರು ನಿಂಬೆ ಗಿಡಗಳನ್ನೆಲ್ಲ ಕಿತ್ತಾಕ್ತಾ ಇದ್ರು ನಾನು ಹೇಳಿದೆ ಅವತ್ತು ಹೇಳಿದೆ ನಾನು ನಾನು ಈ ಭಾಗದಲ್ಲಿ ನಿಂಬೆ ಹಣ್ಣನ್ನು ಬೆಳೀತಾ ಇದ್ದೀರಿ ಇದಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಮಾಡದಂಥದ್ದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಬಹುಶಃ ಯಶವಂತ ರಾಯಗೌಡ ಕೈ ಇರಬೇಕು ಅಂತ ಅನ್ಸುತ್ತೆ ನಾನು ಜೊತೆಲಿ ಬಂದಿದ್ದೆ ನಾವು ಎಲ್ಲ ನೋಡ್ಕೊಂಡಿದ್ದೇವೆ ಗಿಡಗಳೆಲ್ಲ ಕಿತ್ತಾಗ್ತಾ ಇದ್ರು ಇಲ್ಲಿರ ಭಾಗದ ರೈತರು ನಿಂಬೆ ಗಿಡಗಳೆಲ್ಲ ಕಿತ್ತಾಗ್ತಾ ಇದ್ರು ಅಂತ ಪ್ರದೇಶದಲ್ಲಿ ನಿಂಬೆ ಅಭಿವೃದ್ಧಿ ಮಂಡಳಿಯನ್ನ ಮಾಡಿ ಇವತ್ತು ನಿಂಬೆ ಬೆಳೆಗೆ ಎಲ್ಲ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮಾಡಿದ್ದದ್ದು ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವು ಅಭಿವೃದ್ಧಿ ಕೆಲಸಗಳು ಅಷ್ಟೇ ಅಲ್ಲ ಬರೀ ಇಂಡಿ ಕ್ಷೇತ್ರ ಅಷ್ಟೇ ಅಲ್ಲ ಬರೀ ನಾಗಟಾಣಾ ಕ್ಷೇತ್ರ ಅಷ್ಟೇ ಅಲ್ಲ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ ಆಮೇಲೆ ವಿರೋಧ ಪಕ್ಷದವರು ಹೇಳ್ತಾರಲ್ಲ ನವರು ಹೇಳ್ತಾ ಇದ್ದಾರಲ್ಲ ಬಿಜೆಪಿಯವರು ಹೇಳ್ತಾ ಇದ್ದಾರಲ್ಲ ದುಡ್ಡಿಲ್ಲ ಖಜಾನೆ ಖಾಲಿ ಆಗ್ಬಿಟ್ಟದೆ ದುಡ್ಡಿಲ್ಲ ಖಜಾನೆ ಖಾಲಿ ಆಗ್ಬಿಟ್ಟದೆ ಯಾವ ಆಧಾರದಲ್ಲಿ ಹೇಳ್ತಾ ಇದ್ದಾರೆ ಇದು ಸುಳ್ಳು ಅಪ್ಪಟ ಸುಳ್ಳು ನಮ್ಮ ರಾಜ್ಯದಲ್ಲಿ ಯಾವತ್ತೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ನಮ್ಮ ಸರ್ಕಾರ ಬಂದಾಗ ಯಾವತ್ತೂ ಕೂಡ ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದೆವು ಆ ಮುಖ್ಯಮಂತ್ರಿ ಆಗಿದ್ದಾಗ ನೂ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದವು ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದವು ಅದರಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿ ಅದರ ಜೊತೆಗೆ ಇನ್ನೂ ಮೂವತ್ತು ಹೊಸ ಕಾರ್ಯಕ್ರಮಗಳನ್ನು ಜಾರಿ ಕೊಟ್ಟಂತ ಕೀರ್ತಿ ಯಾವುದಾದರೂ ಸರ್ಕಾರಕ್ಕೆ ಇದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾವುದಾದರೂ ಸರ್ಕಾರ ಇದ್ರೆ ನುಡದಂತೆ ನಡೆದಂಥ ಸರ್ಕಾರ ಯಾರು ಇದ್ರೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅದು ನಮ್ಮ ಸರ್ಕಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಸಾರಿ ಐನು ಐನೂರ ತೊಂಬತ್ಮೂರು ಭರವಸೆಗಳನ್ನು ಕೊಟ್ಟಿದ್ದವು ಐನೂರ ತೊಂಬತ್ಮೂರು ಭರವಸೆಗಳನ್ನು ಕೊಟ್ಟಿದ್ದವು ಈಗಾಗಲೇ ನಾವು ಎರಡು ವರ್ಷದಲ್ಲಿ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಇನ್ನೂರ ನಲವತ್ತೆರಡು ಭರವಸೆಗಳನ್ನು ಈಡೇರಿಸಿದ್ದೇವೆ ಅದೇ ಭಾರತೀಯ ಜನತಾ ಪಕ್ಷದವರು ಅದೇ ಭಾರತೀಯ ಜನತಾ ಪಕ್ಷದವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಅವರು ಈಡೇರಿಸಲಿಕ್ಕೆ ಸಾಧ್ಯ ಆದದ್ದು ಈಡೇರಿಸಲಿಕ್ಕೆ ಸಾಧ್ಯ ಆದದ್ದು ಹತ್ತು ಪರ್ಸೆಂಟ್ ಕೂಡ ಇಲ್ಲ ಹತ್ತು ಪರ್ಸೆಂಟ್ ಕೂಡ ಇಲ್ಲ ಅವರು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ ನಾನು ಹೇಳ್ತೇನೆ ಬಹುಶಃ ಎಂ ಪಿ ಪಾಟೀಲ್ ಹೇಳಿದ್ರು ಏನೋ ಗೊತ್ತಿಲ್ಲ ಒಂದು ಲಕ್ಷದ ಎರಡು ಸಾವಿರ ಕೋಟಿ ರೂಪಾಯಿಗಳ ಬಾಕಿ ಹಣ ಇಲ್ದೇನೆ ಕೆಲಸ ಮಾಡಿ ಬಿಟ್ಬಿಟ್ಟು ಹೋದ್ರು ಬಾಕಿ ಬಿಲ್ಗಳನ್ನು ಬಿಟ್ಬಿಟ್ಟು ಹೋದ್ರು ಅದನ್ನೆಲ್ಲ ನಾವು ತೀರಿಸ್ಬೇಕಾ ಬಂತು ಇವತ್ತು ಗ್ಯಾರಂಟಿ ಯೋಜನೆಗಳನ್ನೂ ಕೂಡ ಮಾಡ್ತಾ ಇದ್ದೀವಿ ಅಭಿವೃದ್ಧಿ ಕೆಲಸಗಳನ್ನೂ ಕೂಡ ಮಾಡ್ತಾ ಇದ್ದೀವಿ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು ಐವತ್ತೈದು ಕೋಟಿ ಐವತ್ತೈದು ಸಾವಿರ ಕೋಟಿ ಐವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದೀವಿ ನಾನು ಇವತ್ತಾನೇ ಬೆಳಿಗ್ಗೆ ಐನೂರು ಕೋಟಿ ಯಾರು ಮಹಿಳೆಯರು ಟ್ರಿಪ್ ಮಾಡಿದ್ದಾರೆ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಆ ಮಹಿಳೆಗೆ ಐನೂರು ಕೋಟಿ ಮಹಿಳೆಗೆ ಐನೂರನೇ ಕೋಟಿ ಮಹಿಳೆಗೆ ಟಿಕೆಟ್ ಅನ್ನು ಇವತ್ತು ಕೊಟ್ಟಿದ್ದೇನೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಐನೂರು ಕೋಟಿ ಜನ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ ಸರ್ಕಾರಿ ಬಸ್ಗಳಲ್ಲಿ ಐನೂರು ಕೋಟಿ ಜನ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಕುಟುಂಬಗಳ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೇವೆ ಹಿಂದೆ ಯಾವುದಾದ್ರು ಸರ್ಕಾರ ಕೊಟ್ಟಿದ್ದ ಕೊಟ್ಟಿದ್ದೇಂದ್ರೆ ಜೊತೆಗೆ ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಮನೆಗಳಿಗೆ ಇನ್ನೂರು ಯೂನಿಟ್ವರೆಗೆ ಫ್ರೀಯಾಗಿ ಉಚಿತವಾಗಿ ಕರೆಂಟ್ ಅನ್ನು ಕೊಡ್ತಾ ಇದ್ದೇವೆ ಭಾಗ್ಯ ಕಾರ್ಯಕ್ರಮ ನಾನೇ ಐದು ಕೆಜಿ ಅಕ್ಕಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡೋದು ಉಚಿತವಾಗಿ ಈಗ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಇನ್ನೂ ಐದು ಕೆಜಿ ಅಕ್ಕಿಯನ್ನ ಒಟ್ಟು ಹತ್ತು ಕೆ ಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೇವೆ ಯುವ ನಿಧಿ ಕಾರ್ಯಕ್ರಮ ಜಾರಿಗೆ ತಗೊಂಡಿದ್ದೀವಿ ಯುವ ನಿಧಿ ಯಾರು ಪದವೀಧರರಿದ್ದಾರೆ ನಿರುದ್ಯೋಗಿ ಪದವೀಧರರಿದ್ದಾರೆ ಯಾರು ನಿರುದ್ಯೋಗಿ ಡಿಪ್ಲೊಮಾ ವೋರ್ಡರ್ಸ್ ಇದ್ದಾರೆ ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಸ್ಗೆ ನಿರುದ್ಯೋಗಿಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಈ ರೀತಿಯಾಗಿ ಕೊಡ್ತಕ್ಕಂಥದ್ದು ಎರಡು ವರ್ಷದವರೆಗೆ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೊಡ್ತೇವೆ ಇದರಿಂದ ನಾವು ಗ್ಯಾರಂಟಿ ಯೋಜನೆಗಳನ್ನೂ ಕೂಡ ಜಾರಿ ಮಾಡ್ತಾ ಇದ್ದೇವೆ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹಣವನ್ನು ಒದಗಿಸ್ತಾ ಇದ್ದೇವೆ ಈ ವರ್ಷ ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಅದರಲ್ಲಿ ಅದರಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಸ್ತಿಗಳ ಸೃಜನೆ ಮಾಡ್ತಕ್ಕಂಥದ್ದು ಅದಕ್ಕೆ ಖರ್ಚು ಮಾಡ್ತಕ್ಕಂಥ ಹಣ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಎಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಜೆ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಇಷ್ಟು ಖರ್ಚು ಮಾಡೋದು ಅಂತ ಹೇಳಿ ಯಾರಾದರೂ ಜಿ ಕುಮಾರಸ್ವಾಮಿ ಹೇಳಿ ನೋಡೋಣ ಅವರು ಒಂದು ವರ್ಷ ಎರಡು ತಿಂಗಳಿದ್ರು ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ರು ಹೇಳಿ ನೋಡೋಣ ಹೇಳೋಕ್ಕಾಗಲ್ಲ ಅದು ಸುಳ್ಳು ಹೇಳಿದ್ರೆ ಲೆಕ್ಕ ಕೊಡಬೇಕು ನಾನು ಹೇಳೋದ್ರಲ್ಲಿ ಸುಳ್ಳಿದ್ರೆ ಸುಳ್ಳಿದ್ರೆ ನೀವೇ ಅದನ್ನು ಪರಿಶೀಲನೆ ಮಾಡಿ ನೀವೇ ಪರಿಶೀಲನೆ ಮಾಡಿ ನಾನು ಯಾವತ್ತೂ ಕೂಡ ಬಜೆಟ್ ಬಜೆಟ್ ಅಂಕಿಅಂಶಗಳನ್ನು ಕೊಡುವಾಗ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡಲ್ಲ ಯಾರು ಬೇಕಾದರೂ ಕೂಡ ನಮ್ಮ ಬಜೆಟ್ ನಿಮಗೆ ಪುಸ್ತಕ ಕೊಡ್ತೀನಿ ನೀವು ಪುಸ್ತಕ ನಿಮಗೆಲ್ಲ ಸಿಕ್ಕಿದೆ ನೋಡಬಹುದು ಅದರಿಂದ ಇವತ್ತು ಬಿ ಜೆ ಪಿಯವರು ಮಾಡ್ತಕ್ಕಂಥ ಆರೋಪಗಳಿರ್ಬೋದು ಜೆ ಡಿ ಎಸ್ನವರು ಮಾಡ್ತಕ್ಕಂಥ ಆರೋಪಗಳಿರ್ಬೋದು ಅವು ಕೇವಲ ರಾಜಕೀಯಕ್ಕೋಸ್ಕರ ಸುಳ್ಳು ಆರೋಪಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನು ನಾವು ಇವತ್ತು ಇಂಡಿ ಮತಕ್ಷೇತ್ರದಲ್ಲಿ ಇಂಡಿ ಮತಕ್ಷೇತ್ರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನೀರಾವರಿಗೆ ಬಹುಶಃ ಇಷ್ಟು ನಮ್ಮ ಕ್ಷೇತ್ರದಲ್ಲೂ ಆಗಿಲ್ಲ ಅಂತ ಅನ್ಸುತ್ತೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಆಗಿಲ್ಲ ನೀರಾವರಿಗೆ ನೀನು ಇಷ್ಟೊಂದು ದುಡ್ಡೆಲ್ಲ ಹೆಂಗ್ ತಗ ಬಂದೆಪ್ಪ ನೋಡಿ ಒಂದು ಜಾಣತನ ಇದೆ ನಿಮ್ಮ ಎಮ್ ಎಲ್ ಎನಲ್ಲಿ ಏನಪ್ಪ ಅಂತಂದ್ರೆ ಕೆಲಸ ಮಾಡಿಸ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಿದೆ ಅವರಿಗೆ ದುಡ್ಡು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿದೆ ಹೇಗೆ ಪ್ರಾಜೆಕ್ಟ್ ಗಳನ್ನ ಅಪ್ರೂವ್ ಮಾಡಿಸ್ಕೋಬೇಕು ಅನ್ನೋದು ಗೊತ್ತಿದೆ ಆದ್ರಿಂದ ಯಶವಂತರಾಯ ಗೌಡ್ ಕಂಡ್ರೆ ಎಲ್ರಿಗೂ ಪ್ರೀತಿ ನನಗೂ ಪ್ರೀತಿನೇ ಅವ್ರು ಏನ್ ಹೇಳಿದ್ರು ಕೂಡ ಕೆಲಸ ಮಾಡ್ಕೊಡ್ತೀವಿ ಅಲ್ಲಿರಪ್ಪ ಏನ್ ಹೇಳಿದ್ರು ಕೆಲಸ ಮಾಡಿಕೊಡ್ತೀವಿ ಅವ್ರ ಒಬ್ರೇ ಅಲ್ಲ ಅವ್ರ ಹೆಗಡೆ ಹೇಳ್ತಾ ಇದ್ದೀನಿ ಇವ್ರಿಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಬೇರೆಯವ್ರಿಗೂ ಕೂಡ ಮಾಡಿಕೊಟ್ಟಿದೀನಿ ನಾವು ಇರೋದೆ ಕಾಂಗ್ರೆಸ್ ಪಕ್ಷ ಇರೋದೆ ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೋಸ್ಕರ ಎಲ್ರಿಗೂ ಸಮಾನ ಅವಕಾಶಗಳನ್ನ ಕಲ್ಪಿಸ್ಕೊಡೋದಕ್ಕೋಸ್ಕರ ಅದಕ್ಕೋಸ್ಕರ ಇಂಡಿ ತಾಲೂಕು ಇದೆಯಲ್ಲ ನಂಜುಂಡಪ್ಪ ವರದಿನಲ್ಲಿ ಬ್ಯಾಕ್ವರ್ಡ್ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಬಂದಿದೆ ಈಗ ಗೋವಿಂದರಾವ್ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೀನಿ ಬಹುಶಃ ಈಗ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಬರಲಿಕ್ಕೆ ಸಾಧ್ಯ ಇಲ್ಲ ಇಂಡಿ ತಾಲೂಕು ಮೋಸ್ಟ್ ಬ್ಯಾಕ್ವರ್ಡ್ ಅಂತ ನಂಜುಂಡಪ್ಪ ವರದಿನಲ್ಲಿ ಬಂದಿತ್ತು ಈಗ ಅದನ್ನ ನಂಜುಡಪ್ಪನವರ ವರದಿ ಎಷ್ಟು ಮಟ್ಟಿಗೆ ಪರಿಣಾಮ ಆಗಿದೆ ಇಲ್ಲ ಅಂತಕ್ಕಂಥದನ್ನು ಪತ್ತೆ ಹಚ್ಚಲಿಕ್ಕೆ ಮತ್ತೆ ಹೊಸ ಶಿಫಾರಸುಗಳನ್ನು ಮಾಡಲಿಕ್ಕೆ ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಸಮಿತಿಯನ್ನು ಮಾಡಿದ್ದೇನೆ ಬಹುಶಃ ಈ ಸಮಿತಿ ವರದಿ ಬಂದಾಗ ಇಂಡಿ ತಾಲೂಕು ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಬರಲಿಕ್ಕೆ ಸಾಧ್ಯ ಇಲ್ಲ ಭೀಮಾಶಂಕರ್ ಶುಗರ್ ಫ್ಯಾಕ್ಟ್ರಿ ನಡೀತಾ ಇದೆಯಾ ನಡೀತಾ ಇದ್ದ ಭೀಮಾಶಂಕರ್ ಶುಗರ್ ಫ್ಯಾಕ್ಟ್ರಿ ಅದನ್ನ ನಾನೇ ಮಾಡಿಕೊಟ್ಟದ್ದು ಏನಪ್ಪ ಶಿವಾನಂದ ನಲವತ್ತು ಕೋಟಿ ನಲವತ್ತು ಕೋಟಿ ಶುಗರ್ ಫ್ಯಾಕ್ಟ್ರಿ ಯಾಕಂದ್ರೆ ಈ ಭಾಗದಲ್ಲಿ ಕಬ್ಬು ಬೆಳೆಯತಕ್ಕಂತ ರೈತರು ಇದಾರಲ್ಲ ಅವ್ರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಭೀಮಾಶಂಕರ್ ಶುಗರ್ ಫ್ಯಾಕ್ಟ್ರಿ ಬಹಳ ದಿನಗಳಿಂದ ನೆನಪು ಬಿದ್ದಿತ್ತು ಅದನ್ನು ಮಾಡಿಸಿದ್ದು ಯಶವಂತ ರಾಯಗೌಡ ಪಾಟೀಲ್ರವರು ನನ್ನ ಜೊತೆ ಜಗಳ ಮಾಡಿ ನಲವತ್ತು ಕೋಟಿ ರೂಪಾಯಿ ಸರ್ಕಾರದಿಂದ ಕೊಡಕ್ಕೆ ಮಾಡಿ ಅದನ್ನು ಮಾಡಿಸಿದ್ದು ರಾಯ ಗೌಡ ಇವರು ಅಭಿವೃದ್ಧಿ ಕೆಲಸಗಳ ಮಾತ್ರ ಅಭಿವೃದ್ಧಿ ಕೆಲಸಗಳನ್ನು ಮಾತ್ರ ಅಭಿವೃದ್ಧಿ ಪರವಾಗಿರ್ತಕ್ಕಂಥವ್ರು ಮಾತ್ರ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಯಾರು ಜನಪರವಾಗಿ ಯೋಚನೆ ಮಾಡ್ತಾರೆ ಅವ್ರು ಮಾತ್ರ ಜನಪರವಾಗಿ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಆ ಮೂಲಕ ಕರ್ನಾಟಕದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಕರ್ನಾಟಕ ಅಭಿವೃದ್ಧಿ ಪಥದಂತ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಇನ್ನಷ್ಟು ಇಂಡಿ ತಾಲೂಕು ಇರಪ್ಪ ಅವರೇ ಕೇಳಲ್ಲ ನೀನ್ ಯಾಕೆ ಯಾಕೆ ಕೇಳ್ತಾ ಇದೀಯ ಕುದು ಕುದು ಆದ್ರಿಂದ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ ಸೋಲಾಪುರ್ಕ್ ಹೋಗ್ಬೇಕು ಸೊಲ್ಲಾಪುರದಿಂದ ಹೋಗ್ಬೇಕಾಗ್ತದೆ ದಯಮಾಡಿ ನೀವೆಲ್ಲ ಇನ್ನೊಂದ್ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಯಶವಂತ ಆಶೀರ್ವಾದ ಕೊಡಬೇಕು ಇಟಲಿಗೆ ಆಶೀರ್ವಾದವನ್ನು ಮಾಡಬೇಕು ಅಂತ ಕೇಳ್ಕೊಂಡು ನಿಮ್ಮ ಆಶೀರ್ವಾದ ಯಾವಾಗಲೂ ಕೂಡ ನಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಮತ್ತೊಮ್ಮೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಾನು ಚಾಲನೆಯನ್ನು ಕೊಟ್ಟಿದ್ದೇನೆ ಅಂತಕ್ಕಂಥ ಘೋಷಣೆಯನ್ನು ಮಾಡಿ ನಿಮಗೆಲ್ಲ ನಮಸ್ಕಾರ ಮಾಡಿ ना मतु मुगे हिंद जय कर्नाटक